ತುಂಬ ಜನ ಇವತ್ತು ಆಹಾರನ ನೋಡೋದೇ ಇಲ್ಲ.
ನೋಡೋದೇ ಇಲ್ಲ.
ಹೆಂಗಿರುತ್ತೆ ಅವ್ರು ಊಟ ಮಾಡೋದು? ಹಿಂಗೆ ತಿಂತಾರೆ, ಇಲ್ಲಾಂದರೆ TV remote ಇಟ್ಕೊಂಡು ಹಿಂಗೆ ತಿಂತಾರೆ. ನೀವು ಆಹಾರನ ನೋಡಿಲ್ಲ, ಆಹಾರನ ಪ್ರೀತಿ ಮಾಡಿಲ್ಲ, ಆಹಾರನ ಇಷ್ಟಪಟ್ಟಿಲ್ಲ ಅಂದರೆ ನಿಮ್ಮ ಸಲೈವ ಸೆಕ್ರೇಷನ್ ಕಡಿಮೆ ಆಗುತ್ತೆ.
ಕೆಲವ್ರು ಕೇಳ್ತಾರೆ, ಯಾಕೆ ಹಶ್ವಾಗಿನೇ ಊಟ ಮಾಡಬೇಕು, ಟೈಮ್ ಕರೆಕ್ಟಾಗಿ ಊಟ ಮಾಡಿದ್ರೆ ಆಯ್ತಲ್ವಾ? ಸೊ ಹಶ್ವಾಗಿ ಊಟ ಮಾಡೋದ್ರಾಗ ಏನ್ ನೀವು ಡಿಫ್ರೆನ್ಸ್ನ ನೋಡ್ತೀರಾ?
ಟೈಮ್ ಟು ಟೈಮ್ ಊಟ ಮಾಡಿದ್ರೆ ನೆಕ್ಸ್ಟ್ ನೀನೇ ಪೇಷಂಟು.
ಅಂದ್ರೆ ಅವ್ರದ್ದೇನ್ ಕ್ವಶನ್ ಅದು ಒಂದು ಕ್ವಶನ್ ಅಂತ ಕೇಳ್ತೀರಾ ನೀವು? ಏನಕ್ಕೆ ಬೇಸಿಕ್ ಬಂದಿದ್ದ ಪೇಷಂಟ್ಗೆಲ್ಲ ನೀವು ಹಶ್ವಾಗುತ್ತಾ ಟೈಮ್ ಕರೆಕ್ಟಾಗಿ ಊಟ ಮಾಡ್ತೀರಾ ಅಂತ ಕೇಳ್ತೀರಾ? ಎರಡರೊಳಗೂ ಏನ್ ಡಿಫ್ರೆನ್ಸ್ ನೀವು ನೋಡ್ತೀರಾ?
ನೋ, ಟೈಮ್ ಟು ಟೈಮ್ ಊಟ ಮಾಡ್ತಾಯಿದ್ರೆ ನಿಮ್ಮ ದೇಹದಲ್ಲಿ ಒಂದು ಗ್ಲೂಕೋಸ್ ಕಡಿಮೆ ಆದಾಗ, ಒಂದು ಫುಡ್ ಕಡಿಮೆ ಆದಾಗ ದೇವರು ಒಂದು ಅದ್ಭುತವಾದ ಒಂದು ಫೀಲಿಂಗ್ ಕೊಟ್ಟಿದ್ದಾನೆ. ಏನದು? ಹಸಿವು.
ಅಯ್ಯೋ ಆದಾಗ
ರಿಯಲಿ ನಾನು ಹೇಳ್ತೀನಿ ಕೇಳಿ, ಹಸಿವು ಅನ್ನೋದು ಒಂದು ಅದ್ಭುತವಾದ ಅನುಭವ. ತುಂಬ ಜನಕ್ಕೆ ಅದರ ಅನುಭವನೇ ಗೊತ್ತಾಗ್ತಿಲ್ಲ ಇತ್ತೀಚಿನ ಜನಕ್ಕೆ.
ಹ್ಮ್
1 ಗಂಟೆ ಆಯಿತು ತಿಂದ್ವಿ, 8 ಗಂಟೆ ಆಯಿತು ತಿಂದ್ವಿ, 9 ಗಂಟೆ ಆಯಿತು ತಿಂದ್ವಿ. ನಾನು ಹೇಳ್ತಾ ಇದ್ದೀನಿ, ನೀವು ಹಸಿದು ಊಟ ಮಾಡಬೇಕು. ನಾನು ಹೇಳ್ತಾ ಇಲ್ಲ, 500 ವರ್ಷದಿಂದ ಸರ್ವಜ್ಞನೇ ಹೇಳಿದ್ದಾನೆ, ಹಸಿಯದಿರೇ ಉಣ್ಣದಿರು, ಹಸಿದು ಮತ್ತಿರದಿರು, ತಂಗಳು ಉಣ್ಣದಿರು ಸರ್ವಜ್ಞ.
ಹ್ಮ್
ಹಸಿದು ಮತ್ತಿರದಿರು, ಹಸುವಾಗತ್ತೆ ಊಟ ಮಾಡ್ದಂಗಿದ್ರೆ ತಪ್ಪು.
ಹ್ಮ್ ತಪ್ಪು.
ಯಾಕೆ ಅಂದರೆ ನಿಮ್ಮ ದೇಹದಲ್ಲಿ ಸೋ ಪವರ್ಫುಲ್ ಯಾರು ಗೊತ್ತಾ? ಜಠರಾಗ್ನಿ. ಈ ಸ್ಟಮಕ್ ಫೈರ್ ಇರುತ್ತಲ್ಲ, ಸಿಕ್ಕಾಪಟ್ಟೆ ಪವರ್ಫುಲ್ಲು. ನೀನು ಹಸುವಾಗತ್ತೆ ತಿಂದಿಲ್ಲ ಅಂದರೆ ಆ ಫೈರು ಊಟ ಬಿದ್ದರೆ ತಂಪಾಗುತ್ತೆ, ಊಟ ಕೊಟ್ಟಿಲ್ಲ ಅಂದರೆ ಜೀ ಅಂತ ಇರುತ್ತೆ.
ಹ್ಮ್
ಕೆಲವರು ತಲೆ ಸುತ್ತು ಬಂದುಬಿಡ್ತಾರೆ, ಊಟ ತಿಂದಿಲ್ದಂಗೆ ತಲೆ ಸುತ್ತು ಬಂದು ಬಿದ್ದುಬಿಡ್ತಾರೆ. ಕೆಲವ್ರಿಗೆ ಹೆಡೇಕ್ ಬರುತ್ತೆ, ಇನ್ನು ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ, ಇನ್ನು ಕೆಲವ್ರಿಗೆ ಮೈ ನಡುಗ್ಬಿಡ್ತೈತೆ.
ಹ್ಮ್
ಅಷ್ಟು ಪವರ್ಫುಲ್ ಸ್ಟಮಕ್ ಹಿಟ್ಟು. ಸೊ ಹಾಗಾಗಿ ಹಸಿದಾಗ ಏನಾದ್ರು ಸ್ವಲ್ಪ ತಿನ್ನಿ. ಅದೇ ಥರ ಹಸಿಯದಿರೆ ಊಟ ಮಾಡಬಾರ್ದು. ಯಾಕೆ ಅಂತಂದರೆ ನಿಮ್ಮ ಆಹಾರನ ಜೀರ್ಣ ಮಾಡೋದಕ್ಕೆ ನಮಗೆ ಗೊತ್ತಿರೋದು ಗೊತ್ತಿಲ್ಲಾರದ್ದು ಸುಮಾರು ಎಂಜೈಮ್ಸು ನಮ್ಮ ಡೈಜೆಷನ್ ಸಿಸ್ಟಮಲ್ಲಿ ಕೆಲಸ ಮಾಡ್ತವೆ. ನಮಗೆ ಗೊತ್ತಿರೋದೊಂದು ಪೆಪ್ಟಿನು, ಅದು ಇದು ಅದು ಸಲೈವ ಒಂದು ನಾಲ್ಕು ಹೇಳ್ತೀವಿ.
ಹ್ಮ್
Known is drop, unknown is ocean. ತೆಲುಗಲ್ಲಿ ಹೇಳ್ತಾರೆ, ತಿಳಿಸಿಂದಿ ಗೋರಂತ ತಿಳಿನಿದು ಕೊಂಡಂತ ಅಂತ. ಕನ್ನಡದಲ್ಲಿ ಹೇಳೋದಾದರೆ ಗೊತ್ತಿರೋದು ಉಗಿರಿನಷ್ಟು, ಗೊತ್ತಿಲ್ಲಾರದು ಬೆಟ್ಟದಷ್ಟು.
ಅಷ್ಟು.
ಆಹಾರ ಹೇಗೆ ಜೀರ್ಣ ಆಗುತ್ತಂತ ತುಂಬ ಜನಕ್ಕೆ, ತುಂಬ ಸೈಂಟಿಸ್ಟ್ಗಳಿಗೆ ಇನ್ನೂ ಕನ್ಕ್ಲೂಷನ್ ಇಲ್ಲ.
ಹ್ಮ್
ಸಮಥಿಂಗ್ we know ಅಷ್ಟೇ. ಬಟ್ ಗೊತ್ತಿರೋದನ್ನು ನಂಬ್ಕೊಳೋ ಬದಲಾಗಿ ಆ ಒಂದು ಹಸುವನ್ನು ನಂಬ್ಕೊಳ್ಳೋಣ. ಹಸುವು ಏನು ಮಾಡುತ್ತೆ ಅಂದರೆ ನಿಮ್ಮ ಡೈಜೆಷನ್ ಸಿಸ್ಟಮಲ್ಲಿರೋ ಈಚ್ ಆ್ಯಂಡ್ ಎವ್ರಿ ಸೆಲ್ಸನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಅದೇನು ಕೆಲಸ ಮಾಡಬೇಕು?
ಹ್ಮ್
ಫ್ಯಾಟಿ ಆ್ಯಸಿಡ್ ತಿಂದರೆ, ಎಣ್ಣೆ ತಿಂದರೆ ಬೈಲ್ ಜ್ಯೂಸ್ ಬರಬೇಕು.
ಹ್ಮ್
ಪ್ರೋಟೀನ್ ತಿಂದರೆ ಅದಕ್ಕೆ ನೀರು ಬೇಕು, ಕಾರ್ಬೋಹೈಡ್ರೇಟ್ ತಿಂದರೆ ಅದಕ್ಕೆ ಮೊಮೆಂಟಮ್ ಬೇಕು. ಇದೆಲ್ಲದನ್ನು ಪ್ರತಿಯೊಂದು ಸೆಲ್ಸ್, ಡೈಜೆಷನ್ ಟ್ರ್ಯಾಕ್ ಅಂತ ಏನು ಕರಿತೀವಲ್ಲ, ನಿಮ್ಮ ತುಟಿಯಿಂದ ಹಿಡಿದು ಮೋಷನ್ ಜಾಗದವರೆಗೂ ಎಲ್ಲ ಸೆಲ್ಸ್ ವರ್ಕ್ ಆದರೆ ಮಾತ್ರ ಡೈಜೆಷನ್, ಇಲ್ಲ ಅಂತಂದರೆ ಇಂಡೈಜೆಷನ್.
ಓಕೆ.
ಇಂಡೈಜೆಷನ್ ಒಂದು ಎಲ್ಲ ಕಾಯಿಲೆನೂ ಹುಟ್ಟಾಕೋದು most of the time. So indigestion ಆಗಬಾರ್ದು, ತಿಂದಿರೋ ಆಹಾರ ಸರಿ ಜೀರ್ಣ ಆಗಬೇಕು. ಸರಿ ಜೀರ್ಣ ಆಗಬೇಕಂದ್ರೆ ಫಸ್ಟ್ ಸಲೈವ ಬೇಕು, ಅಂದರೆ ಲಾಲಾರಸನ.
ಲಾಲಾರಸ.
ಇದು ತುಂಬ ಇಂಪಾರ್ಟೆಂಟ್. ನಮ್ಮ ಆಹಾರನ ಜೀರ್ಣ ಮಾಡೋದಕ್ಕೆ ತುಂಬ ಮುಖ್ಯವಾದ ಒಂದು ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಅದೇ ಥರ ಸ್ಟಮಕ್ ಆಗಿರ್ಬೋದು, ಇಂಟೆಸ್ಟೈನ್ ಆಗಿರ್ಬೋದು, ರೆಕ್ಟಮ್ ಎಲ್ಲವುದು ತುಂಬ ತುಂಬ ಇಂಪಾರ್ಟೆಂಟು. ಇವೆಲ್ಲ ಬೆಸ್ಟ್ ಕೆಲಸ ಮಾಡೋದು ಹಸ್ದಾಗ. ಹಾಗಾಗಿ ಹಸುವಾಯ್ತಾ ಊಟ ಮಾಡು. ನೀನು ಹಸುವಿದ್ದಾಗ ಏನು ತಿಂದ್ರೂ ಸೂಪರ್.
ಕಲ್ ತಿಂದರೂ ಕರಗುತ್ತೆ.
ಹಸುವಿಲ್ಲದೆ ಇದ್ದಾಗ ನೀನು ಏನು ಕ್ಯಾಲರೀಸ್ ಬರ್ನ್ ಮಾಡಿ ಏನೋ ಕ್ಯಾಲ್ಕುಲೇಟ್ ಮಾಡಿ ಬೆಸ್ಟ್ ಆರ್ಗ್ಯಾನಿಕ್ ಫುಡ್ ತಿಂದ್ರೂ
ದೇಹಕ್ಕೆ ಒಳ್ಳೇದಲ್ಲ ಅದು.
ಅಲ್ಲ, ಜೀರ್ಣ ಆಗಲ್ಲ. ಜೀರ್ಣ ಆಗದೇ ಇರೋದು ಅಗೇನ್ ಕಲ್ಮಶ ಆಗಿ ನಿನ್ನ ದೇಹದಲ್ಲಿ ಕೊಲೆಸ್ಟ್ರಾಲ್ ಆಗೋ, ಒಬೆಸಿಟಿ ಆಗೋ, ಯೂರಿಕ್ ಆ್ಯಸಿಡ್ ಆಗೋ, ಇನ್ನೊಂದಾಗಿ ಇನ್ನೊಂದಾಗಿ ನಿನ್ನ ಟ್ರಬಲ್ ಕೊಡುತ್ತೆ.
ಪ್ರಾಬ್ಲಮ್ ಆಗಿ ಕ್ರಿಯೇಟ್ ಆಗುತ್ತೆ.
ಸೊ ಹಾಗಾಗಿ first you should feel the saliva. ನಿಮ್ಗೆ ಹುಣಸೆಹಣ್ಣು ತೋರಿಸ್ತೀನಿ, ಏನನ್ಸುತ್ತೆ?
ನೀರು ಬರುತ್ತೆ ಬಾಯಿ.
ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ಯಾಕೆ ಅಂದರೆ ನೀನು ಅದನ್ನು ನೋಡ್ತಾ ಇದೀಯ. ತುಂಬ ಜನ ಇವತ್ತು ಆಹಾರನ ನೋಡೋದೇ ಇಲ್ಲ.
ನೋಡೋದೇ ಇಲ್ಲ. ಹೌದು, ಕೈಯಲ್ಲಿ
ಹೆಂಗಿರುತ್ತೆ ಅವ್ರು ಊಟ ಮಾಡೋದು? ಹಿಂಗೆ ತಿಂತಾರೆ, ಇಲ್ಲಾಂದರೆ TV remote ಇಟ್ಕೊಂಡು ಹಿಂಗೆ ತಿಂತಾರೆ. ಸೊ ನೀವು ಆಹಾರನ ನೋಡಿಲ್ಲ, ಆಹಾರನ ಪ್ರೀತಿ ಮಾಡಿಲ್ಲ, ಆಹಾರನ ಇಷ್ಟಪಟ್ಟಿಲ್ಲ ಅಂದರೆ ನಿಮ್ಮ ಸಲೈವ ಸೆಕ್ರೇಷನ್ ಕಡಿಮೆ ಆಗುತ್ತೆ. ಯಾವಾಗ ಸಲೈವ ಸೆಕ್ರೇಷನ್ ಜೊಲ್ಲು ಕಡಿಮೆ ಆಗುತ್ತೋ ನಿಮ್ಮ ಜೀರ್ಣಶಕ್ತಿನೂ ಕಮ್ಮಿ ಆಗುತ್ತೆ.
ಕಡಿಮೆ ಆಗುತ್ತೆ.